ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈಗ ನೋಡಿಲಿ, ಮೊದಲಿಗೆ ಪೂಜಾ ಮತ್ತು ರೋಹಿಣಿ ಕಾಗೆ ಸುಬ್ಬನ ಹತ್ರ ಭೇಟಿಯಾಗಲಿಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಕಾಗೆ ಸುಬ್ಬ ಮತ್ತು ಅವನ ಚೇಲ ಇಬ್ಬರು ಗಾಡಿ ತೊಗೊಂಡು ಬರ್ತಾ ಇರ್ತಾರೆ. ಆಗ ನೀ ಏನಕ್ಕೆ ಬರೋಕ್ಕೆ ಕೇಳಿದ್ರಿ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಕೇಳ್ತಾನೆ. ಆಗ ರೋಹಿಣಿ ಮಾತಾಡ್ತಾ ಇರ್ತಾಳೆ, ನೀವು ತುಂಬಾ ಹುಷಾರಾಗಿರಬೇಕು, ಸೂರ್ಯನಿಗೆ ಈಗಾಗಲೇ ಅನುಮಾನ ಬಂದಿದೆ, ಆ ವಿಡಿಯೋ ವೈರಲ್ ಮಾಡಿದ್ದು ನೀವೇ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳಿದಾಗ ಆಗ ಕಾಗೆ ಸುಬ್ಬನಿಗೆ ತುಂಬಾ ನಗು ಬರುತ್ತೆ. ಆಗ ನಗ್ತಾ ಇರ್ತಾನೆ. ನೀವು ಯಾಕ್ರಿ ನಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳಿದಾಗ, ಅಲ್ಲ ರೀ, ಅವ್ನು ನನಗದು ಮೊದಲೇ ಗೊತ್ತಿತ್ತು ಅವ್ನು ನನ್ನ ಮೇಲೇ ಡೌಟ್ ಪಡೋದು ಅಂತ ಹೇಳಿಬಿಟ್ಟು, ಯಾಕಂದರೆ ಅವನಿಗೆ ಶತ್ರು ಅಂತ ಇರೋದು ನಾನು ಒಬ್ಬನೇ ಅಲ್ವಾ, ಅದಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಪೂಜಾ ಮತ್ತು ಹಾಂ ಹೌದೌದು, ಊರಲ್ಲಿ ಯಾರೂ ಇಲ್ಲ ಡಾನ್, ನೀನೊಬ್ಬನೇ ನೋಡು ಅಂತ ಹೇಳಿಬಿಟ್ಟು ಪೂಜಾ ಕಿಂಡಲ್ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿ, ನಾವು ಎಷ್ಟು ಹುಷಾರಾಗಿದ್ದರೂ ಕಮ್ಮಿನೇ, ಯಾಕಂದರೆ ಅವನು ಸ್ವಲ್ಪ ಸ್ವಲ್ಪನೇ ತಿಳಿದುಕೊಂಡು ಬಂದು ನಿನ್ನನ್ನು ತಿಳ್ಕೊಂಡು ಆಮೇಲೆ ನನ್ನ ಹತ್ರ ಬರೋಷ್ಟರಲ್ಲಿ ಹುಷಾರಾಗಿರ್ಬೇಕು ನಾವು ಅಂತ ಹೇಳಿಬಿಟ್ಟು ರೋಹಿಣಿ ಹೇಳುವಾಗ ಕಾಗೆ ಸುಬ್ಬನ ಚೇಲ ಕೂಡ ಹೇಳ್ತಾನೆ, ಹೌದು ಮಂಜ ಒಂದು ಸತಿ ನನ್ನ ಹತ್ರ ಬಂದು ನಿನ್ನ ಸುಮ್ಮನೆ ಮಾತಾಡೋ ಹಾಗೆ ಮಾತಾಡಿ ನಿನ್ನೆಲ್ಲ ವಿಷಯಗಳನ್ನು ಕೇಳ್ತಾ ಇದ್ದ, ನಾನು ಆ ವಿಡಿಯೋ ಬಗ್ಗೆನೂ ಕೇಳಿದ, ನಾನು ಅದೆಲ್ಲ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ನೆ. ಆಗ ಕಾಗೆ ಸುಬ್ಬ ಇದನ್ನ ಯಾಕೋ ಮೊದಲೇ ನನಗೆ ಹೇಳಿಲ್ಲ ಅಂತೇಳ್ಬಿಟ್ಟು ಕೋಪ ಮಾಡಿಕೊಂಡು ಅವನಿಗೆ ಒಂದೇಟು ಹೊಡಿತಾನೆ. ಆಗ ಆ ಮಂಜನ ಒಳಗೆ ಹಾಕ್ಸಿದ್ದೆ, ಅಲ್ಲೇ ಫಿಟ್ ಮಾಡಬೇಕಂತ ಮಾಡಿದ್ದೆ, ಆದರೆ ಬಟ್ ಹೋಗಲಿ ಬಿಡು ಅಂತ ಬಿಟ್ಟಿದ್ದೀನಿ, ಈ ಸಲ ಏನಾದರೂ ಆಗಲಿ ಅವನಿಗೆ ಅಲ್ಲೇ ಬಿಟ್ಟು ಅಲ್ಲೇ ಇರೋ ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳ್ತಿರ್ತಾನೆ. ಹೌದಾ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಹೇಳ್ತಾರೆ, ಆದರೂ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೂ ಆ ಮಂಜ ತುಂಬ ಕರೆಕ್ಟಾಗಿ ಇದ್ದ, ನಮ್ಮ ಲೆಕ್ಕಾಚಾರ ಎಲ್ಲ ಕರೆಕ್ಟಾಗಿ ನಡೀತಿತ್ತು ಅಂತ ಹೇಳ್ಬಿಟ್ಟು ಹೊಗಳ್ತಾ ಇರ್ತಾನೆ. ಆಗ ಪೂಜೆ, ಪರವಾಗಿಲ್ವೇ ನಿಮ್ಮ ಹತ್ರ ಬಿಟ್ಟು ಹೋದವ್ರನ್ನೂ ಕೂಡ ನೀವು ಹೊಗಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ಇಲ್ಲ, ಅವನು ಇದ್ದಾಗ ಕರೆಕ್ಟಾಗಿ ಎಲ್ಲ ನಡೀತಾ ಇತ್ತು, ಒಂದು ಕೆಲಸ ಮಾಡಿ ಈಗ ನೀವೇ ಬಂದ್ಬಿಡಿ ನಮ್ಮ ಅಕೌಂಟ್ ನೋಡ್ಕೊಳಕ್ಕೆ ಅಂತ ಹೇಳಿದೆ. ಏನು ರೀ ನಿಮ್ಮ ಹತ್ರ ನಾನು ಬರಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ನಾನು ದೊಡ್ಡ IT ಕಂಪ್ನಿಯಲ್ಲಿ ಇರೋದು, ನಿಮ್ಮ ಹತ್ರ ಬಂದು ಬಡ್ಡಿ ವ್ಯವಹಾರಕ್ಕೆಲ್ಲ ಲೆಕ್ಕ ಮಾಡ್ಕೊತ ಕುಂದರ್ಲೆ ಅಂತ. ಅಯ್ಯೋ ಮೇಡಮ್, ನೀವು ಕೆಲಸ ಬಿಡಿ ಅಂತ ಹೇಳ್ತಿಲ್ಲ, ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದೇನು ಬೇಕಾಗಿಲ್ಲ ಅಂಥೇಳಿ ಕೋಪ ಮಾಡ್ಕೊತಾಳೆ. ಇಲ್ಲ ನೀವಾದರೂ ಬನ್ನಿ, ಇಷ್ಟ ಇದ್ದರೆ ಬನ್ನಿ, ಇಲ್ಲಾಂದರೆ ಬಿಡಿ, ಇಲ್ಲಾಂದರೆ ಯಾರಿಗಾದರೂ ಹೇಳಿ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳುವಾಗ ಪೂಜನ್ಗೆ ಕೋಪ ಬಂದು ರೋಹಿಣಿಗೆ ಹೇಳ್ತಾಳೆ, ನೋಡಿ ನಿನ್ನ ಸಹವಾಸ ದೋಷದಿಂದ ನನ್ನ ಎಲ್ಲೆಲ್ಲಿಗೆ ತಂದಿದೀಯ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಹಾಗೆಲ್ಲ ಮಾತಾಡಿ ಕಾಗೆ ಸುಬ್ಬ ಹೊರಟೋಗ್ತಾನೆ. ಇವರಿಬ್ಬರು ಅಲ್ಲೇ ನಿಂತಿರ್ತಾರೆ. ಅಲ್ಲೇ ಮೀನಾ ಗಾಡಿ ತೊಗೊಂಡು ಹೋಗ್ತಾ ಇರ್ತಾಳೆ. ಆಗ ಪೂಜೆ ನೋಡಿಬಿಟ್ಟು ಅಯ್ಯೋ ಮೀನಾ ಬಂದ್ಲು ಅಂತೇಳಿ ಓಡೋಗ್ತಾಳೆ. ಓಡೋಗಿ ಮೀನಾ ಅವರೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಂತಾಳೆ. ಆಗ ಮೀನಾ ನೀವೇನಿಲ್ಲಿ ಅಂತ ಕೇಳ್ತಾಳೆ. ಇಲ್ಲೇ ಒಂದು ಕೆಲಸ ಇತ್ತು ಹಾಗೆ ಬಂದಿದ್ವಿ, ನಾನು ನಿಮ್ಮನ್ನೇ ನೋಡಬೇಕು ಮಾತಾಡಬೇಕು ಅಂತ ಇದ್ದೆ, ಅಷ್ಟರಲ್ಲಿ ನೀವೇ ಸಿಕ್ಕ್ರಿ ಅಂತ ಹೇಳ್ಬಿಟ್ಟು ಪೂಜೆ ಹೇಳಿದಾಗ, ಹೌದಾ ಏನಾಯಿತು ಹೇಳಿ ಅಂತ. ನೀವು ನಮ್ಮ ಇಷ್ಟಪಡೋರನ್ನ ಹೇಗೆ ಇದನ್ನು ಮಾಡಬೇಕು ಅನ್ನೋದು, ಫೋನು ಯಾವ ರೀತಿ ಅವ್ರ ಹತ್ರ ಇಸ್ಕೋಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ಐಡಿಯಾ ಕೊಡಿ ಅಂತ ಹೇಳ್ಬಿಟ್ಟು ಪೂಜೆ ಕೇಳಿದಾಗ, ಅಯ್ಯೋ ಅಷ್ಟೇನಾ, ಅವರು ಏನಾದರೂ ಇನ್ನೊಂದು ಸಲ ನಿಮ್ಮ ಹತ್ರ ಬಂದಾಗ ಅವ್ರೇನಾದರೂ ನಿನಗೆ ನೀವಂದರೆ ನನಗೆ ಇಷ್ಟ ಅಂತ ಹೇಳಿದ್ರೆ ನೀನು ಕೂಡ ನೀವಂದರೆ ನನಗೆ ಇಷ್ಟ, ನಾನು ನಿಮಗೆ ತಿಳ್ಕೊಬೇಕಂದ್ರೆ ನಿಮ್ಮದು ಒಂದಿನ ಫೋನ್ ನನಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳು ಅಷ್ಟೇ ಅಂತ ಹೇಳ್ತಾರೆ. ಆಗ ರೋಹಿಣಿ ಬಾರೆ ಪೂಜಾ ಅಂಥೇಳಿ ಕೂಗ್ತಾ ಇರ್ತಾಳೆ. ಇವಳೊಬ್ಬಳು ಕೂಗ್ತಾ ಇದ್ದಾಳೆ. ಆಯಿತು ಸಿಮ್ಮಿನ ಅವರೇ ಬಾಯ್, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಏನೇ ಅದನ್ನು ಮಾತಾಡ್ತಾ ಇದ್ದೆ? ಏನಿಲ್ಲ ಬಿಡೆ, ಒಂದು ಸೀಕ್ರೆಟ್ ಪರ್ಸ್ನಲ್ ಅಂತ ಹೇಳ್ತಿರ್ತಾಳೆ. ನನ್ನ ಹತ್ರನೇ ಹೇಳ್ಕೊಳಲ್ವಾ ಅಂತ ಹೇಳ್ಬಿಟ್ಟು ರೋಹಿಣಿ ಕೋಪ ಮಾಡ್ಕೊತಾಳೆ. ಅಷ್ಟರಲ್ಲಿ ಚೇತನ ಮತ್ತು ಸೂರ್ಯ ಒಂದು ಹೋಟೆಲ್ಗೆ ತಿಂಡಿ ಮಾಡೋಕ್ಕೆ ಬರ್ತಿರ್ತಾರೆ. ಅದೇ ಹೋಟೆಲ್ನಲ್ಲಿ ಆ ಟ್ರಾಫಿಕ್ ಪೊಲೀಸ್ ಕೂಡ ಕುಂತಿರ್ತಾನೆ. ಆಗ ಮನಸ್ಸಲ್ಲಿ ಸೂರ್ಯ ಅನ್ಕೊತಾನೆ, ಇವನು ಹೆಂಗಾದರೂ ಕಾಲು ಎಳಿಬೇಕಲ್ಲ ಅಂತ ಹೇಳಿಬಿಟ್ಟು. ಆಗ ಸೂರ್ಯ ಹೇಳ್ತಾನೆ, ಲೇ ಚೇತನ, ರೋಡಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗ್ಕಣು, ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ಹಿಡಿದು ಫೈನ್ ಹಾಕಿ ಗಾಡಿನ ಎಳ್ಕೊಂಡೋಗಿ ಸ್ಟೇಷನ್ಗೆ ಇಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾನೆ. ಆಗ ಟ್ರಾಫಿಕ್ ಪೊಲೀಸ್ಗೆ ಸಿಟ್ಟು ಬಂದು ಅವನು ಇವನ ಹತ್ರ ಬಂದು ಹೊಡೆಯೋದಕ್ಕೆ ಬರ್ತಾ ಇರ್ತಾನೆ. ಯಾಕೋ ನೀನು ನನ್ನ ಬಗ್ಗೆನೇ ಮಾತಾಡ್ತಾ ಇದೀಯಲ್ವಾ ಅಂತೇಳಿ. ಇಲ್ಲ ಸರ್, ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ, ನನ್ನ ಫ್ರೆಂಡ್ಗೆ ಹೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಅವನು ಹೊಡೆಯೋಕೆ ಹೋಗ್ತಿರ್ತಾನೆ. ಏನು ಸರ್ ಹೊಡೆಯೋಕೆ ಬರ್ತೀರಾ, ಹೊಡೀರಿ, ನೋಡಿ ಅಲ್ಲಿ ಸುತ್ತಮುತ್ತ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ, ವೈರಲ್ ಮಾಡ್ತಾರೆ, ಇದು ಪಬ್ಲಿಕ್ ಪ್ಲೇಸ್, ಇದು ನಿಮ್ಮ ಪ್ಲೇಸ್ ಅಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಅವಾಗ ಸೂರ್ಯ, ಚೇತನ ನನ್ನ ಗಾಡಿನ ಎಳ್ಕೊಂಡು ಹೋಗಿದ್ರಲ್ಲ ಇವರೇ ಕಣೋ ಅಂತೇಳಿ, ಮೊದಲೇ ಹೇಳಕ್ಕೆ ಬರಲೇನು ಅಂಥೇಳಿ ಚೇತನ ಹೇಳ್ತಾಳೆ. ನೀನು ಹೆದರ್ತೀಯ ಅಂತ ಹೇಳ್ಬಿಟ್ಟು ನಿನ್ಗೆ ಹೇಳಿಲ್ಲ ಕಣೋ ಅಂತ ಹೇಳ್ಬಿಟ್ಟು, ಆಯಿತು ಸರಿ ಬಿಡಿ ಅಂತೇಳಿ ಹೋಗ್ತಾರೆ. ನನ್ನ ಹತ್ರ ಇವನ್ನೆಲ್ಲ ಇಟ್ಕೋಬೇಡ ಅಂತೇಳಿ ಟ್ರಾಫಿಕ್ ಪೊಲೀಸು ವಾರ್ನಿಂಗ್ ಕೊಟ್ಟು ಹೋಗ್ತಾನೆ. ಹಾಗೆ ಚೇತನ್ ಕೂಡ ತಿಂಡಿ ತಿಂದು ಮುಗಿಸ್ಕೊಂಡು ನಂದು ಬಂತು ಕಣೋ ಆರ್ಡ್ರ್ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಮತ್ತು ಅವನು ಕೂಡ ಹೋಗ್ತಾ ಇರ್ತಾನೆ. ಈ ಕಡೆ ಸೂರ್ಯ ಈ ಮೀನಾ ಕನಕನ ಹತ್ರ ಮತ್ತು ಅವ್ರ ಅಮ್ಮನ ಹತ್ರ ನನಗೆ ಚೆನ್ನಾಗಿ ಸಿಕ್ಕಿತಮ್ಮ ಆರ್ಡ್ರ್ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮಂಜನು ಕೂಡ ಬಂದು ದೊಡ್ಡದೊಂದು ಆರ್ಡ್ರನ್ನ ಹಿಡ್ಕೊಂಡ್ ಬಂದಿರ್ತಾನೆ. ಕಲ್ಯಾಣ ಮಂಟಪದಲ್ಲಿ ಡೆಕೋರೇಷನ್ ಇದೆ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಮೂರು ಜನನೂ ಖುಷಿ ಪಡ್ತಾ ಇರ್ತಾರೆ. ಮಂಜ ಫೋನ್ ಹಚ್ಚಿ ಕೊಡ್ತಾನೆ ಅವ್ರ ಅಕ್ಕಗೆ ಮಾತಾಡೋಕೆ, ಅವ್ರಿಗೆ ಏನೇನು ಬೇಕು, ಯಾವ ರೀತಿ ಡೆಕೋರೇಷನ್ ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿ ತುಂಬಾ ಖುಷಿ ಪಡ್ತಾಳೆ. ತುಂಬ ದೊಡ್ಡ ಡೆಕೋರೇಷನ್ ಆರ್ಡ್ರ್ ಇದು ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾಳೆ. ಹಾಗೆ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಆಗ ಈಗ ಬಂದ್ರೆ ಬರ್ರಿ ಊಟ ಮಾಡಿ ಬರ್ರಿ ಅಂತ ಹೇಳ್ಬಿಟ್ಟು ಕರಿತಾಳೆ. ನಿಂದ್ರು, ಆದರೆ ನಿನ್ನ ಮುಖದಲ್ಲಿ ಏನೋ ಒಂದು ಚಂದ್ರನ ಕಳೆ ಇದೆ ಅಲ್ಲಿ ಕಣೆ, ತುಂಬ ಖುಷಿಯಾಗಿದೆಯಾ ಅಂತ. ಹೌದು ರೀ, ಇವತ್ತು ಸ್ಪೆಷಲ್ ಡೇ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತೇಳಿ ಮೀನಾ ಹೇಳಿದಾಗ, ಹಾಗಾದರೆ ಒಳ್ಳೆ ವಿಷಯ ಏನೋ ನಡೆದಿದೆ ಅಂತ ಹೇಳಿಬಿಟ್ಟು ಸೂರ್ಯ ಕೇಳ್ತಿರ್ತಾನೆ. ಹೌದು ರೀ, ಇದೊಂದು ದೊಡ್ಡ ಡೆಕೋರೇಷನ್ ಸಿಕ್ಕಿದೆ ನನಗೆ ಫಸ್ಟುದು ಅಂತ ಹೇಳ್ತಾಳೆ. ಎಲ್ಲ ಕಣೆ ಈಗಾಗಲೇ ಎಲ್ಲ ಎಷ್ಟೊಂದು ಮಾಡಿದ್ಯಾ, ಇದ್ಯಾಕೆ ಫಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಿರ್ತಾನೆ. ಅದು ಎಲ್ಲ ಅರ್ಧ ಅರ್ಧ ಸಿಕ್ಕಿದ್ದಾದರೆ ಇದು ಫುಲ್ಲು ಕಲ್ಯಾಣ ಮಂಟಪ ಎಲ್ಲ ಡೆಕೋರೇಷನ್ ನನಗೆ ಕೊಟ್ಟಿದ್ದಾರೆ ಕಣ್ರಿ, ಅದು ಮುಂಜಾನೆ ಹಿಡ್ಕೊಂಬಂದು ಕೊಟ್ಟಿದ್ದು ನನಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯ ಕೂಡ ತುಂಬ ಖುಷಿ ಪಡ್ತಾನೆ. ಆದರೆ ಇದಕ್ಕೆ ತುಂಬ ಖರ್ಚಾಗುತ್ತಲ್ಲ ಅಂತ ಹೇಳ್ತಾರೆ. ಹೌದು ರೀ, ಅವರು ಸ್ವಲ್ಪ ಅಡ್ವಾನ್ಸ್ ಕೊಡ್ತಿದ್ದಾರೆ, ಆದರೂ ನನಗೆ 70,000 ರೂಪಾಯಿ ಬೇಕಾಗಿದೆ ಅಂತ ಹೇಳ್ತಾರೆ. ಹಾಗಾದರೆ ಅಲ್ಲಿ ಉಂಡಿಯಲ್ಲಿ ಇರಬೇಕಲ್ಲ ಅಂಥೇಳಿ ಸೂರ್ಯ ಹೇಳಿದಾಗ, ಇಲ್ಲ ರೀ, ಮೊನ್ನೆ ಮೈಕ್ ರವಿ ಶ್ರುತಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಸ್ವಲ್ಪ ಖರ್ಚಾಗಿದೆ, ಅಜ್ಜಿ ತಾತಕ್ಕೆ ಸ್ವಲ್ಪ ಖರ್ಚು ಮಾಡಿದ್ವಿ, ಅಷ್ಟೊಂದಿಲ್ಲ ಅಂತ ಹೇಳ್ತಾರೆ. ಈಗ ಏನಮ್ಮ ಮಾಡೋದು ಅಂತ ಹೇಳ್ತಾರೆ. ಎಷ್ಟಾಗ್ಬೋದು ಅಂತ ಹೇಳ್ತಾಳೆ. ಕೇಳ್ತಾನೆ ಸೂರ್ಯ, ಆಗ ಒಂದು 70,000 ಆಗ್ಬೋದು, ಅಷ್ಟೊಂದು ಹಣ ಎಲ್ಲಿಂದ ತರೋದು ಈಗ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ರವಿ ಶ್ರುತಿನ ಹತ್ರ ಕೇಳೋಣವಾ, ಅವ್ರು ನಮ್ಗೆ ಕೊಡ್ತಾರೆ, ಶ್ರುತಿ ಹೇಳಿದಾಳೆ ನಿನಗೇನೇ ಬೇಕಂದ್ರೂ ಸಹಾಯ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಲೇ ನಾನು ಅವತ್ತು ಅವ್ರ ಹತ್ರ ಯಾವತ್ತೂ ಕೇಳಿಲ್ಲ ಮೀನಾ, ಈಗ ಕೇಳೋಕೆ ನನಗೆ ಒಂಥರ ಆಗುತ್ತೆ, ಅದು ಒಟ್ಟಿಗೆ ಬೆಳೆದಿರ್ಬೋದು, ಆದರೆ ಈ ರೀತಿ ಕೇಳೋಕ್ಕೆ ಮುಜುಗರ ಆಗುತ್ತೆ ಕಣೆ ಅಂತ. ಅದು ಬೇರೆ ಈಗ ರವಿ ಒಬ್ಬನೇ ಅಲ್ಲ, ಅವನಿಗೂ ಮದುವೆ ಆಗಿದೆ, ಶ್ರುತಿ ಇರ್ತಾಳೆ ಅಂತ ಹೇಳ್ಬಿಡ್ತಾರೆ. ಇಲ್ಲ ಬನ್ನಿ, ಅವ್ರು ಕೊಡಲಿ ಬಿಡಲಿ, ಒಂದ್ಸಲ ಹೋಗಿ ನಾವು ಕೇಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ರೂಮಲ್ಲಿ ಶ್ರುತಿ ಮತ್ತು ರವಿ ಇಬ್ಬರು ತುಂಬ ಹಂಗೆ ಹಾಗೆ ತಮಾಷೆ ಮಾಡ್ಕೊತ ಜಗಳ ಮಾಡ್ತಾ ಇರ್ತಾರೆ. ಅಷ್ಟ್ರಾಗ ಅಲ್ಲಿ ಬಂದು ಹೇಳ್ತಾರೆ. ಆಗ ರವಿ ಬನ್ನಿ ಅಣ್ಣ ಸೂರ್ಯ ಬನ್ನಿ ಅದಕ್ಕೆ ಅಂತ ಹೇಳ್ಬಿಟ್ಟು ಒಳಗೆ ಕರೀತಾರೆ. ನಾವೀಗ ನಿಮ್ಮ ಹತ್ರ ಒಂದು ಸಹಾಯ ಕೇಳೋಕೆ ಬಂದಿದ್ವಿ ಅಂತ ಹೇಳಿದಾಗ ಶ್ರುತಿ ಏನಾಯಿತು ಏನು ಹೇಳಿ ಅಂತೇಳಿ, ನಾವು ಒಂದು ದೊಡ್ಡ ಡೆಕೋರೇಷನ್ ಹಿಡ್ಕೊಂಡು ಬಂದಿದೆ ಅಂತ ಹೇಳಿದಾಗ ಅವರಿಬ್ಬರು ತುಂಬಾ ಖುಷಿ ಪಡ್ತಾರೆ. ಹಾಗೆ ಅದಕ್ಕೆ ಸ್ವಲ್ಪ ಅಮೌಂಟ್ ಕೂಡ ಕಮ್ಮಿ ಬಿದ್ದಿದೆ ಅಂತ ಹೇಳ್ತಾಳೆ ಮೀನಾ. ಶ್ರುತಿ ಹೇಳ್ತಾಳೆ, ಎಷ್ಟು ಬೇಕಾಗಿತ್ತು ಅಂಥೇಳಿ, ಒಂದು 50,000 ಬೇಕಾಗಿತ್ತು ಅಂತ. ಹೌದಾ, ಹಾಗಾದರೆ ನಾನು ಈಗ ಕಳಿಸ್ತೀನಿ ನೋಡಿ ಅಂತ ಹೇಳ್ಬಿಟ್ಟು 50,000 ಕಳಿಸ್ಲಿಕ್ಕೆ ಹೋಗ್ತಿರ್ತಾಳೆ. ಆಗ ರವಿ ಏನು ನೀನು ಮಾತ್ರ ಕಳಿಸ್ಬೇಕಾ, ನಮ್ಮ ಅತ್ತಿಗೆಗೆ ನಾನು ಕಳಿಸ್ತೀನಿ ಅಂತ ಹೇಳ್ತಿರ್ತಾರೆ. ಇದನ್ನೆಲ್ಲ ಕೇಳಿಕೊಂಡು ಅವರಿಬ್ಬರಿಗೆ ಸೂರ್ಯ ಮತ್ತು ಮೀನನಿಗೆ ತುಂಬಾ ಖುಷಿ ಆಗುತ್ತೆ. ಹಾಗಾದರೆ ಶ್ರುತಿ ಹೇಳ್ತಾಳೆ, ನೀನು 25,000 ಕಳಿಸು, ನಾನು 25,000 ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಅವ್ರಿಗೆ ಫೋನ್ಪೇ ಮಾಡ್ತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ಮೈಕಮ್ಮ ನೀನು ಕೇಳಿದ ತಕ್ಷಣ ದುಡ್ಡು ಕೊಟ್ಟಿಯಲ್ಲ, ತುಂಬ thanks ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಇದರಲ್ಲಿ ಏನು ಸಹಾಯ, ಇದೆಲ್ಲ ಫಾರ್ಮಾಲಿಟಿ ನಮ್ಗೆ ಬೇಡ ಅಂತ ಹೇಳ್ಬಿಡ್ತಾರೆ. ಅವ್ರು ತುಂಬ ಖುಷಿ ಆಗುತ್ತೆ. ಈ ಕಡೆ ಶಾಂತಿ ಕಸ್ತೂರಿ ಮನೆಯಲ್ಲಿ ಡ್ಯಾನ್ಸ್ ಕಲಿಸ್ತಾ ಇರ್ತಾಳೆ. ಅಲ್ಲಿಗೆ ವಿಶಾಲಾಕ್ಷಿ ಬಂದು ಕಲಿತಾ ಇರ್ತಾಳೆ. ಆಗ ವಿಶಾಲಾಕ್ಷಿ ಚೇಲಗಳು ಫೋನ್ ಹಚ್ಚಿ, ಅಕ್ಕ ಈಗ ನಾವು ಯಾವಾಗಲೂ ಮಾಡ್ತಿದ್ವಲ್ಲ ಆ ಡೆಕೋರೇಷನ್ ನಮ್ಮ ಕೈ ತಪ್ಪೋಗಿದೆ, ಅದು ಮೀನನ್ ಸಿಕ್ಕಿದೆ ಅಂದ ತಕ್ಷಣ ಅವಳಿಗೆ ತುಂಬಾ ಕೋಪ ಬಂದು ಫೋನ್ ಇಡ್ತಾಳೆ. ಆಗ ಶಾಂತಿಗೆ ಹೇಳ್ತಾಳೆ, ನಿಮ್ಮ ಸೊಸೆ ಏನೋ ನೀವು ಹೇಳೋದ್ರಲ್ಲಿ ಕರೆಕ್ಟೇ ಇದೆ ಬಿಡಿ ಅಂತ ಹೇಳ್ತಾಳೆ, ನಿಮ್ಮ ಬಗ್ಗೆ ಒಂಥರ ಮಾತಾಡ್ತಾಳೆ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅವಾಗ ಶಾಂತಿ ಕೋಪ ಬರುತ್ತೆ, ಏನದು ಏನದು ಅಂತ ಹೇಳ್ತಾಳೆ. ಏನಿಲ್ಲ, ಅವಳು ನೀ ಯಾಕಮ್ಮ ಈ ರೀತಿ ಓಡಾಡ್ತೀಯ, ಒಂದು ಕಡೆ ಅಂಗಡಿ ಹಾಕ್ಕೊಂಡು ಮಾಡು ಅಂತ ಹೇಳಿದಕ್ಕೆ ಅವಳು ನಿಮ್ಮ ಹೆಸರು ಹೇಳಿದ್ಲು, ಈ ರೀತಿ ಓಡಾಡ್ಕೊಂಡು ಮಾಡಲಿಲ್ಲ ಅಂದರೆ ನಮ್ಮ ಅತ್ತೆ ಗೌರವನೇ ಕೊಡಲ್ಲ, ಅದಕ್ಕೆ ಅವ್ರಿಗೆ ಸೊಕ್ಕು ಮುರಿಸ್ಬೇಕಂತೇಳಿ ನಾನು ಈ ರೀತಿ ದೊಡ್ಡ ದೊಡ್ಡ ಆರ್ಡ್ರನ್ನ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಆಗ ವಿಶಾಲಾಕ್ಷಿಗೆ ಒಂಥರ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮೀನಾ ಮತ್ತು ಶಾಂತಿ ಮಧ್ಯದಲ್ಲಿ ಜಗಳ ತಂದಿಟ್ಟು ನೋಡ್ತಾಳೆ ತಮಾಷೆನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.